ರೈತರ ಜಮೀನುಗಳ ಮೇಲೆ ಈಶಾ ಫೌಂಡೇಶನ್ ದಬ್ಬಾಳಿಕೆ ಆರೋಪ. ಈಶಾ ಫೌಂಡೇಶನ್ ವಿರುದ್ಧ ಸಿಡಿದೆದ್ದ ರೈತರು. ಚಿಕ್ಕಬಳ್ಳಾಪುರ ತಾಲೂಕು ಅವಲಗುರ್ಕಿ ಸಮೀಪದ ಈಶಾ ಫೌಂಡೇಶನ್ ಐವತ್ತರಿಂದ ಅರವತ್ತು ವರ್ಷಗಳಿಂದ ಸಾಗುವಳಿ ಮಾಡಿಕೊಂಡು ಬಂದಿರುವ ರೈತರು. ಸರ್ವೆ ನಂಬರ್ ನೂರ ಎಪ್ಪತ್ತೆಂಟು, ನೂರ ಎಪ್ಪತ್ತೊಂಬತ್ತು, ನೂರ ಎಂಬತ್ತೆರಡು, ನೂರ ಎಂಬತ್ತೆರಡು ಬಾರ್ ಎರಡು, ನೂರ ಎಂಬತ್ನಾಲ್ಕು ಬಾರ್ ಒಂದು, ನೂರ ಎಂಬತ್ಮೂರು, ನೂರ ತೊಂಬತ್ಮೂರರ ಜಮೀನುಗಳಲ್ಲಿ ಈಶಾ ಫೌಂಡೇಶನ್ ಅಕ್ರಮ ಪ್ರವೇಶದ ಆರೋಪ. ಬೆಂಗಳೂರಿನ ಕೆಎಟಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿವೆ. ಇದಲ್ಲದೆ ಚಿಕ್ಕಬಳ್ಳಾಪುರದಲ್ಲಿ ಸಿವಿಲ್ ನ್ಯಾಯಾಲಯದಲ್ಲೂ ಪ್ರಕರಣಗಳು ದಾಖಲಾಗಿ ಸದರಿ ಜಮೀನುಗಳ ಮೇಲೆ ಪರಭಾರೆಯಾಗದಂತೆ ರೈತ ಕೃಷ್ಣಪ್ಪ, ಚೌಡಮ್ಮ, ರೂಪ ಸೇರಿ ರೈತರಿಂದ ಈಶಾ ಫೌಂಡೇಶನ್ನಿಂದ ಮೋಸ ವಂಚನೆ ಆರೋಪ. ಬಿಜೆಪಿ ಮುಖಂಡ ಮಾಜಿ ಎಂಎಲ್ಸಿ ವೈಎ ನಾರಾಯಣಸ್ವಾಮಿ ಸಂಬಂಧಿ ಸಕಲೇಶ್ ಕುಮಾರರಿಂದಲೂ ದಬ್ಬಾಳಿಕೆ ವಂಚನೆ ಆರೋಪ ಆಗಿದೆ. ಸುಮಾರು ಇಪ್ಪತ್ತೈದು ಎಕರೆ ಜಮೀನನ್ನ ಅಕ್ರಮವಾಗಿ ಪರಭಾರೆ ಮಾಡಿರುವ ಆರೋಪ. ಕೆಎಟಿ, ಕಂದಾಯ, ಸಿವಿಲ್ ಸೇರಿದಂತೆ ಪ್ರಕರಣಗಳು ನಡೀತಾ ಇದ್ರು ಅಕ್ರಮವಾಗಿ ಜಮೀನು ಪರಭಾರೆ ಆರೋಪ. ಬಡಪಾಯಿ ರೈತರ ಮೇಲೆ ಇಶಾ ಫೌಂಡೇಶನ್ ದಬ್ಬಾಳಿಕೆ ಆರೋಪ. ತಮಟೆ ಬಾರಿಸಿ ಧಿಕ್ಕಾರ ಕೂಗಿ ಇಶಾ ಫೌಂಡೇಶನ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನ್ಯಾಯಾಲಯದ ಕೆಎಟಿ ಬೆಂಗಳೂರು ಸಂಖ್ಯೆ ನೂರ ಮೂರು ಬಾರ್ ಎರಡ್ ಸಾವಿರ ಇಪ್ಪತ್ಮೂರು, ನೂರ ಎರಡು ಬಾರ್ ಎರಡ್ ಸಾವಿರ ಇಪ್ಪತ್ಮೂರರಂತೆ ದಾವೆ ಮತ್ತು principal civil and J M F C ಎಂಟುನೂರ ಐವತ್ತು ಬಾರ್ ಎರಡ್ ಸಾವಿರ ಇಪ್ಪತ್ತೈದರಂತೆ ದಾವೆ ನಡೀತಾ ಇದ್ರು ಹಾಗೂ ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ನಾವೇ ಸ್ವಾಧೀನಾನುಭವದಲ್ಲಿದ್ರೂ ಸಹ ಅನೇಕರು ನಕಲಿ ಕರಪತ್ರಗಳನ್ನು ಮಾಡಿಕೊಂಡು ಅವರುಗಳು ಸ್ವಾಧೀನಕ್ಕೆ ಬರದೆ ಸದರಿ ಸ್ವತ್ತುಗಳನ್ನು ಇತ್ತೀಚೆಗೆ ಅಕ್ರಮವಾಗಿ ಈಶಾ ಫೌಂಡೇಶನ್ ರವರಿಗೆ ಮಾರಾಟ ಮಾಡಿ ಈಗ ನಮ್ಮ ಸ್ವಾಧೀನದಲ್ಲಿರುವ ಜಮೀನಿಗೆ ಅತಿಕ್ರಮ ಪ್ರವೇಶ ನಡೆಸಿ ವಯಸ್ಸಾದ ನನಗೆ ಮತ್ತು ನಮ್ಮ ಕುಟುಂಬದವರಿಗೆ ಪ್ರಾಣ ಬೆದರಿಕೆ ಹಾಗೂ ಮಾನಸಿಕ ಖಿನ್ನತೆ ಉಂಟು ಮಾಡಿ ನಮ್ಮ ಜಮೀನನ್ನು ಲಪಟಾಯಿಸಲು ಮುಂದಾಗಿರುವ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಸೂಕ್ತ ರಕ್ಷಣೆ ದೊರಕಿಸಿಕೊಡುವಂತೆ ಕೋರಿ ಮನವಿ. ನಮಗೆ ನ್ಯಾಯ. ನಮ್ಮ ಕುಟುಂಬದ ಯಾರಿಗೆ ಏನೇ ತೊಂದರೆಯಾದರೂ ಅದಕ್ಕೆ ಈ ಮೇಲ್ಕಂಡ ವ್ಯಕ್ತಿಗಳೇ ಹೊಣೆಗಾರರಂತ ಹಾಗೂ ಇವರ ವಿರುದ್ಧ ಕಾನೂನು ರೀತಿ ಕ್ರಮ ಜರುಗಿಸಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಪರಿಪರಿಯಾಗಿ ವಿನಂತಿಸುತ್ತೇವೆ. ಈ ಮನವಿಯೊಂದಿಗೆ ಪಹಣಿ ಮತ್ತು ಜಮೀನಿನ ಮೂಲ ದಾಖಲೆಗಳು ತಮ್ಮ ಅವಗಾಹನೆಗೆ ಲಭಿಸ್ತಾ ಇದೆ.
ಒಂದು ಅರವತ್ತೆಪ್ಪತ್ತು ವರ್ಷದಿಂದ ನಮ್ಮ ತಂದೆ, ನಾವು, ನಮ್ಮ ತಾಯಿ, ನಮ್ಮ ಅಣ್ಣ, ತಮ್ಮ, ನನ್ನ ತಂಗಿ ಎಲ್ಲರೂ ನಾವೇ ಇದೇ ಜಮೀನಲ್ಲೇ ಸಾಗುವಳಿ ಮಾಡಿಕೊಂಡು ತಿನ್ಕೊಂಡು ಬರ್ತಾ ಇದ್ದಿದ್ದು. ಯಾರೋ ಸಕಲೇಶ್ ಅನ್ನೋನು ಬಂದ, ಅವನ ಜಮೀನು ನಂದು ನನಗೆ ಆರೋಗ್ಯ ಸರಿ ಇಲ್ದಿದ್ದ ಕಾರಣ ಅವಾಗ ನಿನಗೆಲ್ಲ ಸೆಟ್ಲ್ಮೆಂಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೋಸ ಮಾಡಿ ಯ- ಮೋ ಮೋಸ ಮಾಡಿಬಿಟ್ಟು ಹೋದವನು ಇದುವರೆಗೂ ನಮಗೆ ಕಣ್ಣು ಕಾಣಿಸಿಲ್ಲ. ಆದರೆ ಇವಾಗ ಈಶಾ ಅವರು ಸಕಲೇಶ್ ಇಬ್ಬರು ಒಂದಾಗ್ಬಿಟ್ಟು ನಮ್ಮ ಜಮೀನು ಲಪ್ಟಾಯಿಸ್ಕೊಂಡು ಅಕ್ರಮ ರಿಜಿಸ್ಟರ್ ಮಾಡಿಕೊಂಡು ನಮ್ಮ ಗಮನಕ್ಕೆ ತರದೆ ಇವಾಗ ನಮ್ಮ ಮೇಲೆ ದೌರ್ಜನ್ಯವಾಗಿ ಜಮೀನು ಕಬಳಿಸೋದಕ್ಕೆ ಏನೇನು ಬೇಕೋ ಹುನ್ನಾರ ನಡೆಸ್ತಾ ಇದ್ದಾರೆ. ಆದರೆ ಇವ್ರನ್ನ ಸದ್ಗುರು ಅವ್ರನ್ನಾಗ್ಲಿ ಇವ್ರ ಪ್ರಾಪರ್ಟಿ ಮಾಡ್ಕೊಡ್ಬೇಕಾದ್ರೆ ನನ್ನ ಸಹಾಯ ಬೇಕಾಗಿತ್ತು. ಈಗ ಯಾವುದೇ ಕಾರಣಕ್ಕೂ ನನ್ನ ಸಹಾಯ ಆಗಲಿ ನನ್ನ ಇದಾಗಲಿ ಏನೂ ಬೇಕಾಗಿಲ್ಲ. ಕರ್ಕೊಂಬಂದಿರೋದಕ್ಕೆ ನನಗೆ ತಕ್ಕ ಶಾಸ್ತಿ ಮಾಡ್ತಾ ಇದ್ದಾರೆ.
ಯಾಕೆಂದರೆ ಕರ್ಕೊಂಬಂದಿದ್ದು ಸಾವಿರದ ಒಂಬೈನೂರ ಅರು ಸಾವಿರದ ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಕರ್ಕೊಂಬಂದಿದ್ದು ಇವ್ರನ್ನ. ಜಾಗ ಕೊಡಿಸಿದ್ದು ನಾನೇ, ಎಲ್ಲ ಕೊಡಿಸಿದ್ರು ಇವಾಗ ನನ್ನ ಜಮೀನಿಗೇನೆ ಕಣ್ಣು ಹಾಕಿದ್ದಾರೆ. ನಂದು ಸೆಟ್ಲ್ಮೆಂಟ್ ಮಾಡ್ತೀನಿ, ನೀನು ಚೆನ್ನಾಗಿ ನೋಡ್ಕೊತೀನಿ, ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತೀನಿ, ಅದು ಇದು ಅಂತ ಬ- ಎಲ್ಲ ಬುರುಡೆ ಮಾತುಗಳು ಹೇಳ್ಬಿಟ್ಟು ಆಪ್ರೇಷನ್ ನನಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಆದಾಗ ಅವರು ಸಹಾಯ ಮಾಡಿದ್ದಾರೆ, ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಇಲ್ಲ, ಯಾಕಂದ್ರೆ ಯಾರೇ ಬರ್ಲಿ ಕೊಲೆ ಬೆದರಿಕೆ, ಯಾರೇ ಬರ್ಲಿ ಕೊಲೆ ಬೆದರಿಕೆ ಹಾಕೋದು, ಕುಡುಕು ನಿಕ್ಕೋದು, ರೌಡಿಸಮ್ ಮಾಡಿಸೋದು ತುಂಬಾ ಆಗಿದೆ. ನಮ್ಮ ಕುಟುಂಬದಿಂದ ನಮ್ಮ ದೊಡ್ಡಪ್ಪ ಹೋದ್ರು, ನಮ್ಮ ಅಣ್ಣ ಹೋದ್ರು, ಈ ಅಪ್ಪನು ಸಾಯ್ ಸತ್ ಬದುಕಿದ್ದಾನೆ. ತುಂಬಾ ಹೋರಾಡ್ತಾ ಇದೀವಿ ಇದಕ್ಕೋಸ್ಕರ. ನಮ್ಗೆ ನಮ್ಗೆ ಯಾರು ಬೆಂಬಲ ಕೊಡೋರು ಇಲ್ಲ. ಹಂಗು ಹಿಂಗು ಸತ್ರು ಬದುಕಿದ್ರು ಇದ್ರಲ್ಲೇ ಅಂತ ಬಿಟ್ಟು ಇಲ್ಲಿಗೆ ಬಂದಿದೀವಿ. ನಿಮ್ಮ ಮುಖಾಂತರ ನಾವು ಕೇಳ್ಕೊಳ್ಳೋದು ಏನಂದ್ರೆ, ರೈತರಿಗೆ ಮೋಸ ಮಾಡಬೇಡ್ರಿ, ರೈತರಿಗೆ ನ್ಯಾಯ ಕೊಡ್ಸ್ರಿ. ಅದು ನಮ್ಮ ಕಡೆ ನ್ಯಾಯ ಇದ್ರೆ ನಮಗೆ ನ್ಯಾಯ ಮಾಡ್ರಿ, ಅವ್ರ ಕಡೆ ನ್ಯಾಯ ಇದ್ರೆ ಅವ್ರಿಗೆ ನ್ಯಾಯ ಮಾಡಿ. ಒಟ್ಟಿನಲ್ಲಿ ರೈತರಿಗೆ ಮೋಸ ಆಗಬಾರ್ದು, ರೈತರಿಗೆ ನ್ಯಾಯ ಮಾಡಿ ಅಷ್ಟೇನೆ. ಇಲ್ಲಿಗೆ ಬಂದಿದೀವಿ, ನಿಮ್ ನಿಮ್ ಕಣ್ ಮುಂದೆನೆ ಇವಾಗ ನಾವು ಜೆ ಸಿ ಬಿ ಅವ್ರು ಕರ್ಸಿದೀವಿ ಇದು ಮಾಡಕ್ಕೆ ಅಂತ. ಒಂದೇ ಫೋನ್ ಕಾಲಲ್ಲಿ ಅವ್ರು ಜೆ ಸಿ ಬಿನ ಇಲ್ಲಿ ಇಲ್ದಿರ ಮಾಡಿದಾರೆ ಅಂದ್ರೆ ಅವ್ರು ಎಷ್ಟು ಮಟ್ಟಕ್ಕೆ ಇದು ಮಾಡ್ತಿದಾರೆ ಅಂತ ನಿಮ್ಗೆ ನಿಮ್ಗೆ ಅದು ಗೊತ್ತಾಗಿರುತ್ತೆ.
ಬಲಾಢ್ಯರು ಅಂತ
ನಾವ್ ಹೇಳ್ಬೇಕಾಗಿರೋದು ಏನಿಲ್ಲ. ನಾ ನಮ್ ಜಮೀನ್ಗೆ ನಾವ್ ಹೆಜ್ಜೆ ಹಾಕಕ್ಕೆ ಅವ್ರ ಪರ್ಮಿಷನ್ ತಗೋಬೇಕು. ಇಲ್ಲಿರೋ ಸ್ಟಾಫ್ಗಳು ಯಾವ ತರ ಮಿಸ್ಬಿಹೇವ್ ಮಾಡ್ತಾರಂದ್ರೆ, ಹೆಣ್ಮಕ್ಳು ಬರೀ ನಮ್ ತಾಯಿ ಬಂದಿದ್ದಾರೆ, ನಮ್ ದೊಡ್ಡಮ್ಮ ಬಂದಿದ್ದಾರೆ, ಅವ್ರು ಎಷ್ಟು ಇದ ಮಾತಾಡ್ತಾರೆ, ನಿಮ್ಮ ಅಪ್ಪಂದಲ್ಲ ಜಮೀನು, ಹೋಗ ಅವ್ರ ಹತ್ರ ಮಾತಾಡ್ಕೊಳ್ಳಿ, ಇವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ. ಇನ್ ನಾವ್ ಏನಾದ್ರೂ ನ್ಯಾಯ ಕೇಳೋಣ ಅಂತ ಬಂದ್ರೆ, ಆ, ಸಕಲೆ ಸಕಲೇಶ್ ಅಂತ ಅವ್ರು ಯಾರೋ ನಮ್ಗೆ ಗೊತ್ತಿಲ್ಲ, ನಾವ್ ಇದು ಗಂಟ ನೋಡಿಲ್ಲ. ಇನ್ನೊಬ್ರು ಯಾರೋ ಪ್ರಕಾ ಪ್ರಭಾಕರ ಯಾರು ಇವ್ರಂತೆ.
ಪ್ರಭಾಕರ್
ಕೊಲೆ ಬೆದರಿಕೆಗಳನ್ನ ಒಂದೇ ಇಲ್ಲಿ ಬಂದ್ರೆ ಸಾಕು, ಇಮಿಡಿಯೇಟ್ಲಿ ನಮ್ ನಮ್ ಫೋನ್ ನಂಬರ್ ಅದು ಹೆಂಗ್ ತಿಳ್ಕೊಂತ ನಮ್ಗೆ ಗೊತ್ತಿಲ್ಲ, ಇಮಿಡಿಯೇಟ್ಲಿ ಫೋನ್ ಬರುತ್ತೆ, ಅಲ್ಲೇ ಇರ್ತೀರಾ ಸಾಯ್ತೀರಾ.
ಕ್ಲೀನ್ ಮಾಡಿದರೆ, ಕ್ಲೀನ್ ಮಾಡಿರೋವಾಗ ರಂಗಪ್ಪ ಅನ್ನೋರು ನಮ್ಮ ಮೇಲೆ ಕೇಸ್ ಹಾಕಿದ್ರು. ಕೇಸಲ್ಲಿ ಕೇಸ್ ನಮ್ಮ ಕಡೆ ಆಯಿತು. ತಿರುಗಿ ಇತ್ತ ಕಡೆಗೆ ಬರೋಕ್ಕೆ ನಮ್ಮನ್ನು ಬಿಡಲಿಲ್ಲ. ನಾವಿಷ್ಟು ಕಷ್ಟ ಬಿದ್ದು ನಮಗೆ ಜಮೀನು ಇಲ್ದಿದ್ವಿ, ಬೇರೆಯವ್ರಿಗೆಲ್ಲ ಇಷ್ಟೆಲ್ಲ ಜಮೀನು ಹೆಂಗೋಯ್ತು ಹೆಂಗೋಯ್ತು?
ಈ ಕಡೆ ನೋಡ್ಕೊಂಡು.
ನಮ್ಗೆ ನ್ಯಾಯ ಇಲ್ವಾ? ಅವ್ರಿಗೇನೆ ನ್ಯಾಯ?
ಎಷ್ಟು ಒಂದು ತಿನ್ನೋದಕ್ಕೂ ಊಟ ಇಲ್ಲ.
ಬಡವರು ಸರ್, ಅವಾಗ ಎಷ್ಟು ಬಾಧೆ ಬಿದ್ದಿದ್ವೋ ಎಲ್ಲ ಗಿಡಗಳೆಲ್ಲ ಒಡೆದು ಹಿಂಗಿಡ್ಸೋಕೆ ನಾವು ಅಷ್ಟು ಬಾಧೆ ಬಿದ್ದು ಕೇಸ್ಗಳೆಲ್ಲ ಹಾಕ್ಸ್ಕೊಂಡು ನಾವು ಕೇಸ್ಗಳೆಲ್ಲ ನಮ್ಮ ಕಡೆ ಆಗಿದ್ದರೆ ಇವಾಗ ನಮಗೆ ಜಮೀನಿಲ್ಲ, ಬೇರೆಯವ್ರಿಗೆಲ್ಲ ಜಮೀನು ಐತೆ ಸರ್. ಇದು ಅನ್ಯಾಯ.
ನಮ್ಮ ಅಪ್ಪ ಹೆಸರಲ್ಲಿ ನಡೀತಾ ಇದೆ. ಆದ್ರೂ ಸ್ಟೇ ಇದ್ರೂ ಇವ್ರು ಕೆಲಸ ಮಾಡ್ತಾನೆ ಇದ್ದಾರೆ. ಬಂದು ಕೇಳಿದಾಗೆಲ್ಲ ಯಾರೂ ನಮ್ಗೆ ಅಷ್ಟೊಂದು ಬೆಂಬಲ ಕೊಡೋರು ಇಲ್ಲ. ಇವತ್ತು ಧೈರ್ಯ ಮಾಡಿ ಬಂದಿದ್ದೀವಿ. ನೀವೆಲ್ಲರೂ ನಮಗೆ ಸಹಾಯ ಮಾಡಿ ಮೋಸ ಆಗ್ದಿರ ನಮ್ಮನ್ನ ಕಾಪಾಡಿದ್ರೆ ಅಷ್ಟೇ ಸಾಕು ಸರ್.
ಸಹಾಯ ಮಾಡಿ
ಕೇಸ್ ನಡೀತಾ ಇದೆ, ನಡೀತಾ ಇದ್ರೂ ಇವರು ಈ ಕೆಲಸ ಮಾಡ್ತಾನೆ ಇದ್ದಾರೆ.
ಇರೋದು ಮಕ್ಕಳು ಶಿಶುದ ಮಕ್ಕಳಿಂದ ನಾನೇ ಊಟಕ್ಕಿಲ್ಲ, ಏನೂ ಇಲ್ಲ. ಅನ್ಯಾಯ ಮಾಡ್ಬಿಟ್ಟು ಹೋದ್ರೆ ನಾವು ಹೆಂಗೆ ಸ್ವಾಮಿ ನಾವಿರೋದು? ಆ ನನ್ನ ಗಂಡನ ಪ್ರಾಣ ತೆಗೆದ್ರು, ನನ್ನ ಮಗನ ಸಾಯ್ಸಾಕಿದ್ರು. ಇದೆಲ್ಲ ಯಾರು ಸ್ವಾಮಿ ನೋಡೋರು? ಆ ಇಷ್ಟು ಅನ್ಯಾಯ ಮಾಡ್ಬಿಟ್ಟು ಹೋದ್ರೆ ನಾವು ಬದುಕ್ಬೋದಾ? ಇಲ್ಲೇ ಕು ಏನಾನು ಕುಡ್ದು ಸತ್ತೋತೀವಿ. ಬೇಕಾದ್ರೆ ಸಮಾಧಿ ಕಟ್ಕೊಳ್ಳಿ ನನ್ನ ಮೇಲೆ ಅವನು.
ಅಲ್ವಾ ಸ್ವಾಮಿ?
ನಿಮ್ಗೆ ಹೆಂಗ್ ಬಂತಮ್ಮ ಜಮೀನಿದು?
ಇದ ಮೆಡ್ರಾಸ್ ಅವರು ತಗೊಂಡಿದ್ರು, ನೀವೇ ಇರ್ರಪ್ಪ ಇದ್ರಾಗೆ ಅಂತಂದ್ರು. ನಾವೇ ಅವರು ಸಂಬಳ ಗಿಂಬಳ ನಮ್ಗೆ ಕೊಟ್ಟು ಬೆಳೆ ಬೆಳ್ಕೊಂಡು ತಿನ್ಕೊಂಡು ಒಬ್ಬನ್ನೂ ಸೇರಿಸ್ಬೇಡಮ್ಮ ಅಂದರು. ನನ್ನ ಮಕ್ಳು ಅಷ್ಟಷ್ಟು ಉದ್ದ ಮಕ್ಕಳಿಂದ ನಾನು ನಲ್ವತ್ತೈದು ವರ್ಷ ಐವತ್ತು ವರ್ಷದಿಂದ ನಾನು ಇದ್ದೀನಲ್ಲ, ನನ್ಗೆ ಅನ್ಯಾಯ ಮಾಡ್ಬೋದಾ? ನನ್ನ ಗಂಡನ ಪ್ರಾಣ ತೆಗ್ದ ಕೊಡ್ದಿದ್ದ ಅವನು ಲೋಪರ್ ನನ್ನ ಮಗ ಸಕಲೇಶ್ಖಾನ್ ದುಡ್ಡು ಕೊಡದಿದ್ದಕ್ಕೆ ಪ್ಯಾಟೆಗೆ ಹೋಗಿ ಏನು ಕಿತ್ಲಾಡಿದ್ರು, ಬುಂದಿ ನೇಣಾಕೊಂಡು ಹೊಲ್ದತ್ರ ಸುತ್ತೋದ್ರು. ನಾನಾ ಕಾರಣ ಅದಕ್ಕೆ ಅನ್ಯಾಯ ಆದವರು ಯಾರು? ನನ್ನ ಮಗನ ಸಾಯ್ಸಾಕ್ದವ್ರು ಅವರೇ. ಇದೆಲ್ಲ ಅನ್ಯಾಯ ಮಾಡ್ಬೋದಾ? ಗೌರ್ಮೆಂಟ್ ಏನು ಮಾಡ್ತಾವ್ರೆ? ರೈತರಿಗೆ ಏನು ಮಾಡ್ತಾವ್ರೆ ಸ್ವಾಮಿ? ಇಷ್ಟು ಅನ್ಯಾಯ ಮಾಡ್ತಾ ಇದ್ರೆ ಅವ್ರು ಹೆಂಗ್ ತಿಂತಾರೆ ಊಟ?
ಅಯ್ಯಯ್ಯೋ, ರೈತರಿಗೆ ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ?